Hi guys, good morning ಎಲ್ಲರಿಗೂ. ಇವತ್ತು ಮಂಗಳವಾರ ದಿನ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಆಗಿದೆ. ನಾನು ಬಿಸಿನೀರು ಕುಡಿಯೋದ್ರಿಂದ ನನ್ನ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಸಿನೀರು ಕುಡ್ ಬೆಳಗ್ಗೆನ ಬೆಳಗ್ಗೆ ಅಭ್ಯಾಸ ಮಾಡ್ಕೊಳ್ಳಿ ಬಿಸಿನೀರು ಕುಡಿಯೋದು. ನನಗೆ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಅದಕ್ಕೆ ಲೆಮನ್ ಹಾಕ್ಕೊಂಡು ಕುಡಿತೀನಿ. ಒಂದು ಡ್ರಾಪ್ಸ್, ಒಂದು ಅರ್ಧ ಸ್ಪೂನಷ್ಟು ಲೆಮನ್ ಹಾಕಿ ಬಿಸಿನೀರು ಕುಡೀರಿ. ನಿಮಗೂ ಅಭ್ಯಾಸ ಇದ್ದರೆ ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆಯದು. ನೋಡಿ, ನಾನು ಎಲ್ಲ ಕಸ ಗುಡಿಸಿ ಮಾ ಕಸಗುಲ್ಲ ಗುಡಿಸಿ ಇವಾಗ ಮಾಪ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮಾಪ್ ಮಾಡ್ಬೇಕಾದ್ರೆ ನಾನು ಯಾವಾಗಲೂ ಉಪ್ಪು ಅರಿಶಿನ ಹಾಕ್ಕೊಂಡು ಮನೆ ಒರೆಸ್ತೀನಿ. ನೀವು ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆಯದು. ನೆಗೆಟಿವ್ ಏನಾರ ಇದ್ದರೆ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಉಪ್ಪು ನೆಗೆಟಿವ್ ತೆಗಿಯೋ ನೆಗೆಟಿವ್ ತೆಗಿಯೋ ಶಕ್ತಿ ಇದೆ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊಳ್ಳಿ. ನೋಡಿ, ಮನೆಯೆಲ್ಲ ಒರೆಸಾಯ್ತು, ಸ್ನಾನ ಮಾಡ್ಕೊಂಬಂದೆ. ಪೂಜೆ ಮಾಡಬೇಕು. ನಮ್ಮದು ಶನಿವಾರ ವಾರ ಇರೋದು, ಆದರೆ ಮಾಡೋಕ್ಕಾಗಿಲ್ಲ, ಅದಕ್ಕೇ ಮಂಗಳವಾರ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಗೊಂಡು ಕ್ಲೀನ್ ಮಾಡ್ಕೊಂಡೆಲ್ಲ ದೇವ್ರ ಪಾತ್ರೆ ತೊಳಿತಾ ಇದ್ದೀನಿ. ನೋಡಿ, ಇದು ಗ್ರಂಥಿ ಅಂಗಡೀಲಿ ಕೇಳಿದ್ದೆ, ಅವರು ಸಿಲ್ವರ್ ಪಾತ್ರೆಗೆ ಇದನ್ನ ಹಾಕಿ ಕ್ಲೀನ್ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಕೋಲ್ಗೇಟು ಮತ್ತು ಅದು ನೂ ನೂಪುರಿ ಅಂತ ಒಂದು ಇದೆ ಬಾಟಲು, ಅದು ಸಿಗುತ್ತೆ, ಅದನ್ನು ತೊಗೊಂಡು ನೀವು ವಾಶ್ ಮಾಡಿ ಚೆನ್ನಾಗಿರುತ್ತೆ. ನಾನು ಇದನ್ನು ತೊಗೊಂಡು ವಾಶ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾಯಿದ್ದೀನಿ. ನೋಡಿ, ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ವ್ಲಾಗು. ನಾನು ಸ್ಟಿಚಿಂಗ್ದು ಕುಕ್ಕಿಂಗ್ದು ಮಾಡಿದ್ದೆ. ಈ ಥರ ವ್ಲಾಗ್ ಇದೆ ಫಸ್ಟ್ ಮಾಡ್ತಾಯಿರೋದು. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ, ನಾನೇನೋ ತಪ್ಪು ಮಾತಾಡಿದರೆ ಏನಾದರೂ ಇದ್ದರೆ ಕಮೆಂಟ್ಸ್ ಬಾಕ್ಸಾಗ ಕಮೆಂಟ್ಸ್ ಮಾಡಿ, ಓಕೆನಾ? ಈ ಥರ ಫಸ್ಟು ನಾವು ಕೋಲ್ಗೇಟಲ್ಲಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದ್ಮೇಲೆ ನಾವು ಲಿಕ್ವಿಡ್ ಅದಿದೆಯಲ್ಲ, ಲಿಕ್ವಿಡ್ ಹಾಕ್ಕೊಳ್ಳಿ. ಲಿಕ್ವಿಡ್ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿದ್ರೆ ನೀವು ಎಷ್ಟು ದಿನ ಬ್ಲಾಕ್ ಆಗಿರುತ್ತೆ ಅದೆಲ್ಲ ಹೋಗುತ್ತೆ. ಬೇಕಾದ್ರೆ ನೋಡ್ತಾ ಇದ್ದೀನಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಬೇಕಾದ್ರೆ ನೀವು ತಂದು ವಾಶ್ ಮಾಡಿ, ಅದಕ್ಕೆ ನೋಡಿ ಚೆನ್ನಾಗಿರುತ್ತೆ. ವಾಶ್ ಮಾಡೆಲ್ಲ ಆಗಿದೆ. ರಂಗೋಲಿ ಬಿಡಿಸ್ತಾ ಇದ್ದೀನಿ ನೋಡಿ. ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಎಲ್ಲ ಬಾಗಿಲು ಒರೆಸಿ ರಂಗೋಲಿ ಬಿಡಿಸಿ. ನಾನು ಸಿಂಪಲಾಗಿ ರಂಗೋಲಿ ಬಿಡಿಸ್ತೀನಿ, ನೀವು ಯಾವ ಥರ ಬಿಡಿಸ್ತೀರಾ ಕಮೆಂಟ್ಸ್ ಬಾಕ್ಸಾಗಿ ಕಮೆಂಟ್ಸ್ ಮಾಡಿ. ನೋಡಿ, ಪೂಜೆ ಎಲ್ಲ ಆಗಿದೆ. ಈ ಥರ ನಾನು ಪೂಜೆ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ನೋಡಿ. ಈ ಥರ ಎಲ್ಲ ಪೂಜೆ ಆಗಿದೆ. ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಬೆಳಗ್ಗೆ ಪುಳಿಯೋಗರೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಇವತ್ತು ಫುಲ್ ಪೂಜೆ ಎಲ್ಲ ಆಗಿರೋದ್ರಿಂದ ಬೇಗ ತಿಂಡಿ ಆಗೋ ಥರ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನಾನು ಇನ್ಸ್ಟೆಂಟಾಗಿ ಆ ಪುಳಿಯೋಗರೆ ಪ್ಯಾಕೆಟಿಂದ ಮಾಡ್ತಾಯಿದ್ದೀನಿ, ಈಸಿಯಾಗಿದೆ ನೋಡಿ. ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡ್ಲಿ, ಆಮೇಲೆ ಮೆಣಸಿನ್ಕಾಯಿ, ಕಡಲೆ ಬೀಜ ಸೇಮ್ ಇದೆ, ನಿಮಗೆಲ್ಲ ಗೊತ್ತಿರೋದೇ ಗೊತ್ತಿರೋದ್ರಿಂದ ನಾನೇನು ಹೇಳೋದು ಅವಶ್ಯಕತೆ ಇಲ್ಲ. ನೋಡಿ, ಆಯಲ್ ಹಾಕಿ ಆಯಲ್ ಹಾಕಿ ಕಡಲೆ ಬೀಜ, ಮಾಮೂಲಿ ಕಡಲೆ ಬೀಜ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ, ಹುಣ್ಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣು ತೊಗೊಂಡು ನೆನೆ ಹಾಕ್ಕೊಂಡು ನೆನೆ ಹಾಕ್ಕೊಂಡು ಅದು ರಸ ಹಾಕಿದ್ರೆ ಹುಣ್ಸೆಹಣ್ಣು ಚೆನ್ನ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಇನ್ಸ್ಟೆಂಟಾಗಿ. ಅದಕ್ಕೋಸ್ಕರ ನೋಡಿ ಸಿಂಪಲ್ಲಾಗಿ ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಟಿಫನ್ ಬಾಕ್ಸಿಗೆ ಹಾಕಬೇಕು, ಅದಕ್ಕೋಸ್ಕರ ಬೇಗ ಆಗೋ ಆಗೋ ಥರ ಟಿಫನ್ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸಿಗೆಲ್ಲ ಮಕ್ಳಿಗೆ ಹಾಕ್ಕೊಡ್ಬೇಕಲ್ಲ, ಇವತ್ತು ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡಿ ಪಾತ್ರೆ ತೊಳ್ಕೊಂಡು ದೇವ್ರ ಪಾತ್ರೆ ಎಲ್ಲ ಪೂಜೆ ಮಾಡಿದ್ರೆ ಲೇಟಾಗಿದೆ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಗ ಆಗಬೇಕು ಅಂದರೆ ರೈಸ್ ಮಾಡ್ಕೊಂಡು ಪುಳಿಯೋಗರೆ, ಇಲ್ಲಾಂದರೆ ಚಿತ್ರಾನ್ನ, ಟೊಮೊಟೊ ಬಾತ್ ಈ ಥರದ್ದೆಲ್ಲ ಪೂಜೆ ಟೈಮಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಚಪಾತಿ ದೋಸೆ ಎಲ್ಲ ಲೇಟ್ ಆಗುತ್ತೆ ಅಂತ ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನೆನೆ ಹಾಕ್ಕೊಳ್ಬೇಕು ಯಾವಾಗಲೂ ಹುಣ್ಸೆಹಣ್ಣು, ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡು ಹಾಕ್ಕೊಳ್ಳಿ ನೋಡಿ. ಫಸ್ಟೇ ಹಾಕ್ಕೊಳ್ಳಿ, ಯಾಕೆಂದರೆ ಪುಳಿಯೋಗರೆ ಪ್ಯಾಕೆಟ್ ಹಾಕೋಕ್ಕಿಂತ ಮುಂಚೆ ಹುಣ್ಸೆಹಣ್ಣು ಹಾಕ್ಕೋಬೇಕು, ಇಲ್ಲಾಂದರೆ ಟೇಸ್ಟು ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ನೋಡಿ ಹಾಕ್ಕೊಂಡಾದ್ಮೇಲೆ ಪುಳಿಯೋಗರೆ ಪ್ಯಾಕೆಟ್ ಹಾಕಿ ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ನೀವು ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು ಎಲ್ಲ ಹಾಕ್ಕೊಳ್ಳಿ ನೋಡಿ. ಈ ಥರ ಆಗಿದೆ. ಇವಾಗ ನಾನು ಸ್ನ್ಯಾಕ್ಸ್ ಬಾಕ್ಸಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಸೌತೆಕಾಯಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಾನು ಹೆಲ್ತಿದೆ ಜಾಸ್ತಿ ಹಾಕೋದು, ಬಿಸ್ಕೆಟ ಜಾಸ್ತಿ ಹಾಕ್ಕೊಡೋದಿಲ್ಲ, ಅದಕ್ಕೋಸ್ಕರ ನೋಡಿ ಕ್ಯಾರೆಟ್, ಸೌತೆಕಾಯಿ ಮತ್ತು ಗೋಡಂಬಿ, ಬಾದಾಮಿ ಹಾಕ್ತಾಯಿದ್ದೀನಿ. ನೀವೆಲ್ಲ ಈ ಥರ ಹಾಕ್ತೀರಾ? ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ನೋಡಿ. ನಾನು ಈ ಥರ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ಹಾಕ್ತೀನಿ. ಲಂಚ್ ಬೇರೆದು, ಇದು ಸ್ನ್ಯಾಕ್ಸ್ ಟೈಮು ಟೆನ್ ಓ ಕ್ಲಾಕಿಗೆ ಬಿಡ್ತಾರೆ, ಅದಕ್ಕೋಸ್ಕರ ಆವಾಗ ಸ್ನ್ಯಾಕ್ಸಿಗೋಸ್ಕರ ಬೆಳಗ್ಗೆ ಟಿಫನ್ ತಿನ್ನಿಸಿರ್ತೀನಿ, ಇದು ಸ್ನ್ಯಾಕ್ಸ್ ಬಾಕ್ಸಿಗೋಸ್ಕರ ನೋಡಿ. ಇವಾಗ ಪುಳಿಯೋಗರೆ ಕಲಿಸ್ಬಿಟ್ಟು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಬೇಗ ಆಗೋಕ್ಕೋಸ್ಕರ ಟಿಫನ್ ತಿನ್ನಿಸ್ಬೇಕು. ಅವ್ರು ಮಾರ್ನಿಂಗ್ ಬೇಗನೆ ಸೆವೆನ್ ಫಿಫ್ಟಿ ಫೈವ್ ಏಯ್ಟ್ ಓ ಕ್ಲಾಕಿಗೆ ಹೋಗ್ತಾರೆ, ಅದಕ್ಕೋಸ್ಕರ ನಾನು ಬೇಗ ಆಗೋ ಥರ ತಿನ್ನಿಸ್ಬಿಟ್ಟು ಕಳಿಸ್ಬೇಕಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದೆಲ್ಲ ಕೆಲಸ ಮಾಡಿ ಬಾಕ್ಸಿಗೆ ಹಾಕೋಕ್ಕೆ ಟೈಮ್ ಆಗುತ್ತೆ ನೋಡಿ. ಈ ಥರ ಎಲ್ಲ ಆಗಿದೆ. ಈ ಥರ ಎಲ್ಲ ಬಾಕ್ಸಿಗೆ ಹಾಕಿ ನಾನು ಪ್ಯಾಕ್ ಮಾಡಿ ಅವ್ರಿಗೆ ಟಿಫನ್ ತಿನ್ನಿಸಿ ಇವತ್ತಿನ ದಿನ ಈ ಥರ ಆಗಿದೆ. ನೀವು ನೀವು ಮಕ್ಕಳಿದ್ರೆ ಮನೇಲಿ ಈ ಥರ ನಿಮ್ಗೆ ಟೈಮ್ ಆಗುತ್ತೆ ಅಂತ ನೀವು ಹೇಳಿ.